Intuition develop ಆಗೋದು ಅಂತ ಹೇಳ್ತಾರೆ, ಸಿಕ್ಸ್ತ್ ಸೆನ್ಸ್ ಅಂತ ಅಲ್ವಾ? ನಮಗ್ ಗೊತ್ತಿರಲ್ಲ, ಎಲ್ಲೋ ಹೋಗ್ತೀವಿ, ಹೋಗ್ಬಾರ್ದು ಅಂತ ನಮಗನ್ಸುತ್ತೆ. ಪ್ರಾಪರ್ ಗೈಡೆನ್ಸ್, ಪ್ರಾಪರ್ ವೇ ಗೊತ್ತಾಗ್ಬೇಕು, ಅದಕ್ಕೆ Intuition ಅಂತ ಹೇಳ್ತಾರೆ. mudra ಮಂತ್ರ ಹೋಮ ಥೆರಪಿಲಿ ನಿಮ್ಮನ್ನ ಕರೆಕ್ಟ್ ಆಗಿ ತಗೊಂಡೋಗುತ್ತೆ. ಈಗ ನಿಮ್ಗೆ ಏನೋ ಒಂದ್ ಬೇಕು, ಮನೆ ಬೇಕು, ಕಾರ್ ಬೇಕು, ಯಾವುದೇ ಒಂದು ಇರ್ಬ, ಆರೋಗ್ಯ ಹೇಗೂ ಬೇಕೇ ಬೇಕು ಅಲ್ವಾ? ಇದಕ್ಕೆ ಏನ್ ಮಾಡ್ಬೇಕು ಅನ್ನೋದು ನಿಮಗ್ ಗೊತ್ತಾಗ್ಬೇಕು. ಆರೋಗ್ಯಕ್ಕೆ ಬೇಕಾದಷ್ಟು ಮುದ್ರಾಗಳಿದೆ, ಯಾವ ಕಾಯಿಲೆಗೆ ಯಾವ mudra ಅಂತ ಮಾಡ್ತಾ ಹೋಗ್ಬೇಕು. ಈಗ Intuition ಡೆವಲಪ್ ಆಗೋದು ಅಂತ ಹೇಳ್ತಾರೆ, ಸಿಕ್ಸ್ತ್ ಸೆನ್ಸ್ ಅಂತ ಅಲ್ವಾ? ನಮಗ್ ಗೊತ್ತಿರಲ್ಲ, ಎಲ್ಲೋ ಹೋಗ್ತೀವಿ, ಹೋಗ್ಬಾರ್ದು ಅಂತ ನಮಗನ್ಸುತ್ತೆ, ಅಥವಾ ಅಲ್ಲಿ ಹೋದ್ರೆ ನಾವು ಚೆನ್ನಾಗಾಗ್ತೀವಿ ಅನ್ನೋದು ನಿಮಗ್ ಗೊತ್ತಾಗತ್ತೆ. ನಿಮಗೊಂದು ದಾರಿ ಅಂದ್ರೆ ಆ ಪ್ರಾಪರ್ ಗೈಡೆನ್ಸ್, ಪ್ರಾಪರ್ ವೇ ಗೊತ್ತಾಗ್ಬೇಕು, ಅದಕ್ಕೆ Intuition ಅಂತ ಹೇಳ್ತಾರೆ. ಸೊ ಈ mudra ಮಂತ್ರ ಹೋಮ ಥೆರಪಿಲಿ ನಿಮ್ಮನ್ನ ಕರೆಕ್ಟ್ ಆಗಿ ತಗೊಂಡೋಗುತ್ತೆ. ಈಗ ನಿಮ್ಗೆ ಏನೋ ಒಂದ್ ಬೇಕು, ಮನೆ ಬೇಕು, ಕಾರ್ ಬೇಕು, ಯಾವುದೇ ಒಂದು ಇರ್ಬ, ಆರೋಗ್ಯ ಹೇಗೂ ಬೇಕೇ ಬೇಕು ಅಲ್ವಾ? ಇದಕ್ಕೆ ಏನ್ ಮಾಡ್ಬೇಕು ಅನ್ನೋದು ನಿಮಗ್ ಗೊತ್ತಾಗ್ಬೇಕು. ಯಾವ್ದು ತಪ್ಪು ಯಾವ್ದು ಸರಿ ಅಂತ ಗೊತ್ತಾಗೋದೇ Intuition. ಆ Intuition ಡೆವಲಪ್ಮೆಂಟಿಗೋಸ್ಕರ ಇದೆಲ್ಲ ಮಾಡ್ಬೇಕು, ಆಗ ನಿಮಗೆ ಎಕ್ಸಾಕ್ಟ್ ಆಗಿ ಗೊತ್ತಾಗುತ್ತೆ. ಅದಕ್ಕೂ ಕೂಡ ಕಾಂಬಿನೇಷನ್ ಆಫ್ ಮುದ್ರಾಸ್ ಅಂತ. ಈಗ ನಮ್ಗೆ ಆರೋಗ್ಯಕ್ಕೆ ಬೇಕಾದಷ್ಟು ಮುದ್ರಾಗಳಿದೆ, ಯಾವ ಕಾಯಿಲೆಗೆ ಯಾವ mudra ಅಂತ ಮಾಡ್ತಾ ಹೋಗ್ಬೇಕು. ಜೊತೆಗೆ ನೀವು ಹೇಳಿದಾಗೆ ನಮ್ಮ Intuition ಡೆವಲಪ್ಮೆಂಟ್ ಆಗ್ಬೇಕು ಅಂದಾಗ ನಾವು ಚಿನ್ ಮುದ್ರಾನ ಇಟ್ಕೊಂಡು ಒಂದ್ ಕೈ ಮೇಲೆ ಒಂದಿಟ್ಟು ಈ ತರ ಧ್ಯಾನ ಮುದ್ರನ ಪ್ರಾಕ್ಟೀಸ್ ಮಾಡಿ ಕಂಪ್ಲೀಟ್ ಆಗಿ ಸುಮ್ಮನೆ ಕೂತ್ಕೋಬೇಕು. ಆಗ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಒಂದು.
ಇದೆಲ್ಲದನ್ನು ನೀವು ಸರಿದೂಗಿಸ್ಕೋಬೇಕು, ಸರ್ವತೋಮುಖವಾಗಿ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದಾಗ ಈ mudra ಹೋಮ ಮಂತ್ರ ಥೆರಪಿ ತುಂಬಾ ಉಪಯೋಗಕಾರಿಯಾಗಿರುತ್ತೆ. ಅದ್ರ ಬಗ್ಗೆ ಮಾಹಿತಿಗಳನ್ನ ಪಡ್ಕೊಳ್ಳಿ. ಜೊತೆಗೆ ನಿಮ್ಮ ಜೊತೆಗೆ ನಿಮ್ಮ ಸರೌಂಡಿಂಗ್ ಅಲ್ಲಿ ಸಾಕಷ್ಟು ಜನ ಸಫರಿಂಗ್ಸ್ ಎಲ್ಲ ಇರ್ತಾರೆ, ಅದನ್ನ ನೋಡಿ ನೀವು ಖುಷಿ ಪಡಬೇಡಿ. ನೀವೇನಾದ್ರೂ ಒಳ್ಳೇದ್ ಕೆಲಸ ಮಾಡ್ಬೇಕು ಅಂತ ಹೇಳಿದಾಗ ಅವರಿಗೆ ಇಂಥ ಒಂದು ಆರೋಗ್ಯ ಪದ್ಧತಿಯ ಬಗ್ಗೆ ತಿಳಿಸ್ಕೊಡಿ. ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಕರೆ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸುವಂತ ಸಮಯ ಇವಾಗ. ಇಷ್ಟೆಲ್ಲ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ Dr. Latha Shekhar ಅವರಿಗೆ ನನ್ನ ಪರವಾಗಿ ಹಾಗೂ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.
ನಮಸ್ತೆ. ಹಾ.